Karnataka ರಾಜ್ಯದ ಕಲ್ಯಾಣ ಕರ್ನಾಟಕಕ್ಕೆ ಹೊಂಟಾನ ಕಾಕ. ಕಲ್ಯಾಣ ಕರ್ನಾಟಕದ ಏನು ಸುದ್ದಿ ತೊಗೊಂಡು ಬಂದಾನ ಅಂತೇಳಿ ತಿಳ್ಕೊಂಡಿರ್ಬೇಕು ನೀವು. ಜವಾರಿ ಕಾಕ ಒಂದು ಅದ್ಭುತ ಅದ್ಭುತ ಸುದ್ದಿನ ತೊಗೊಂಬರ್ತಾನ. ಎಂತಿಂಥ ಕರ್ನಾಟಕದ ಮುತ್ತು ರತ್ನಗಳದಾವ್ರಿ, ವಿಚಿತ್ರ ಅನಿಸೈತಿ. ಎಂಥ ತ್ಯಾಗ ಮನೋಭಾವನೆ ಉಳ್ಳವರದಾರ, ಎಂಥ ಹೃದಯವಂತರದಾರ, ಎಂತಿಂಥ ಘಟನೆಗಳನ್ನು ಮಾಡ್ತಾರ. ಇತಿಹಾಸದ ದಾಖಲೆಗಳಲ್ಲಿ ಬರೆಯುವಂಥ ಇಂಥ ಯುವಕರು ಇವತ್ತು ಕರ್ನಾಟಕದಲ್ಲಿ ಹುಟ್ಟಿದಾರಂದ್ರೆ ಇದೇ ಗುಲಬರ್ಗಾ ಜಿಲ್ಲೆಯ ಚಿತ್ತಾಪುರಿನ ಸೋಗೂರು ಗ್ರಾಮಕ್ಕೆ ಹೊಂಟಾನ. ಆ ಕಾಕ ಸೋಗೂರು ಗ್ರಾಮದಾಗ ಏನು ಹುಡುಕ್ಯಾಡ್ಕೋತ ಹೊಂಟಾನಂದ್ರೆ ಅಲ್ಲಿಯ ಅದ್ಭುತ ಯುವಕ ಮಲ್ಲಿಕಾರ್ಜುನ ಹಡಪದ ಸಿಗ್ತಾನ. ಮಲ್ಲಿಕಾರ್ಜುನ ಹಡಪದ ಭಾಳ ಸಣ್ಣ ವಯಸ್ಸಿನ ಹುಡುಗ, 30-32 ವಯಸ್ಸಿರ್ಬೇಕ್ರಿ. ಅವು ಮಾಡುತ್ತಿರುವ ಸಾಧನೆ ನೋಡ್ರಿ. ಇವತ್ತು ನೂರಾರು ಕೋಟಿ ಸರ್ದಾರಗಳದಿರಿ, ದಾನ ಧರ್ಮದ ಮುಖಾಂತರ ನೀವೆಲ್ಲ ದಾನ ಮಾಡ್ತೀರಿ. ದೇವರು ನಿಮಗೆ ಸಂಪತ್ತು ಕೊಟ್ಟಾನ, ಐಶ್ವರ್ಯ ಕೊಟ್ಟಾನ, ರತ್ನ ಕೊಟ್ಟಾನ, ಬಂಗಾರ ಕೊಟ್ಟಾನ, ಬೆಲೆ ಬಾಳುವಂಥ ಕಾರು ಬಂಗಲೆಗಳು ಕೊಟ್ಟಾನ, ಕೈಗಾರಿಕೆಗಳನ್ನು ಕೊಟ್ಟಾನ, ಫ್ಯಾಕ್ಟ್ರಿಗಳನ್ನು ಕೊಟ್ಟಾನ, ಉದ್ಯೋಗ ಕೊಟ್ಟಾನ, ವ್ಯಾಪಾರ ಕೊಟ್ಟಾನ. ಆದರೆ ಈ ಯುವಕನಿಗೆ ಏನು ಕೊಟ್ಟಾನ ಈ ಮಲ್ಲಿಕಾರ್ಜುನ ಹಡಪದಗ? ದೇವರ ಇವನಿಗೆ ಒಂದು ಕಲೆ ಕೊಟ್ಟಾನ. ಕ್ಷೌರಿಕ ವೃತ್ತಿಯಿಂದ ಬಂದವ ಈ ಕುಟುಂಬದ ಯುವಕ. ಇವು ಏನು ಮಾಡ್ಯಾನ ಅನ್ನೋದು ಬಹಳ ಅದ್ಭುತ ಅಲ್ರಿ. ಇವತ್ತು ನೋಡ್ರಿ, ಕರ್ನಾಟಕ ರಾಜ್ಯಾದ್ಯಂತ ಎಲ್ಲರೂ ಎಂತೆಂಥ ಘಟನೆಗಳು ಆದರೂ ಸಹಿತ ದಾನ ಧರ್ಮದ ಮುಖಾಂತರ ಹೃದಯವಂತಿಕೆ ಮೆರಿತಾರ. ಇವನಿಗೆ ದಾನ ಧರ್ಮ ಮಾಡಲಿಕ್ಕೆ ಇವನಲ್ಲಿ ಸಂಪತ್ತಿಲ್ಲ, ದುಡ್ಡಿಲ್ಲ, ಖನಿಜ ಇಲ್ಲ, ಬಂಗಾರಿಲ್ಲ, ವಜ್ರಿಲ್ಲ, ಅನೇಕ ಕೈಗಾರಿಕೆ ಉದ್ಯಮಿಗಳಿಂದ ಬರುವಂಥ ದುಡ್ಡಿಲ್ಲ, ಏನು ಫ್ಯಾಕ್ಟ್ರಿಗಳು ಮಾಡಿಲ್ಲ. ಒಂದು ಕ್ಷೌರಿಕ ಅಂಗಡಿ ಮಾಡ್ಯಾನ. ಆ ಕ್ಷೌರಿಕ ಅಂಗಡಿ ಮಾಡಿದ ಮೇಲೆ ಇದೇ ಮಲ್ಲಿಕಾರ್ಜುನ ಹಡಪದ ಏನು ಮಾಡ್ತಾನ ನೋಡ್ರಿ, ಉಚಿತ ಸಾವಿರಾರು ಜನರಿಗೆ ಕ್ಷೌರತನ ಮಾಡ್ತಾನ. ಇದು ಎಂಥ ದಾಖಲೆಯ ವೀರ ನೋಡ್ರಿ ಈ ಮಲ್ಲಿಕಾರ್ಜುನ ಹಡಪದ. ಇಂಥ ಯುವಕ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಪ್ರಚಾರವಿಲ್ಲದೆ, ಸದ್ದಿಲ್ಲದೆ ಸಾವಿರಾರು ನಿರ್ಗತಿಕರಿಗೆ, ಅಂಗವಿಕಲರಿಗೆ, ಕುರುಡರಿಗೆ, ಅಂಗವಿಕಲರು, ವೃದ್ಧಾಪರು, ವೃದ್ಧರಿಗೆ, ಬುದ್ಧಿಮಾಂದ್ಯರಿಗೆ, ಸಾಧು ಸಂತರಿಗೆ, ನಿರ್ಗತರಿಗೆ, ಅನಾಥರಿಗೆ ಉಚಿತ ಕ್ಷೌರ ಮಾಡಿ ಸ್ವಚ್ಛ ಮಾಡಿ ಅವರಿಗೆ ಮುಖ ತೊಳೆದು ಕಳಿಸ್ತಾನಂದ್ರೆ ಆ ವಿಡಿಯೋ ಹಾಕಾಕತ್ತನ ಒಂದು ಸ್ವಲ್ಪ ನೋಡ್ರಿಪ್ಪ. ಕಲ್ಯಾಣ ಕರ್ನಾಟಕದಾಗ ಎಂಥ ಮುತ್ತಿನಂಥ ಯುವಕದಾನ ಮಲ್ಲಿಕಾರ್ಜುನ ಹಡಪದ. ಇದೇ ಚಿತ್ತಾಪುರದ ಉಸ್ತುವಾರಿ ಮಂತ್ರಿ ಗುಲ್ಬರ್ಗಾದ ಪ್ರಿಯಾಂಕಾ ಖರ್ಗೆ ಅವರೇ, ನಿಮ್ಮ ಕ್ಷೇತ್ರದಲ್ಲೇ ಇರುವಂಥ ಈ ಸೋಗೂರು ಗ್ರಾಮದ ಮಲ್ಲಿಕಾರ್ಜುನ ಹಡಪದನನ್ನು ತಕ್ಷಣ ಕರೆದ ಒಂದು ಸನ್ಮಾನ ಮಾಡಿ ಇವನಿಗೆ ಒಂದು ರಾಜ್ಯ ಪ್ರಶಸ್ತಿ ಕೊಡೋ ಸಲುವಾಗಿ ಶಿಫಾರಸು ಮಾಡ್ತೀರಿ. ಶಿಸ್ತಿನ ಮಂತ್ರಿ, ಬಹಳ ಅದ್ಭುತ ಮಂತ್ರಿ, ಬಹಳ ಪ್ರಾಮಾಣಿಕ ಮಂತ್ರಿ ಪ್ರಿಯಾಂಕಾ ಖರ್ಗೆ ಅವರೇ, ನಿಮ್ಮ ಕ್ಷೇತ್ರದಲ್ಲಿಯೇ ಒಂದು ಎಲೆಮರೆಕಾಯಿ ಅಂತ ಬೆಳೆಯುತ್ತಿರುವ ಒಂದು ಯುವಕ ಸಮಾಜ ಸೇವಕ. ಸಮಾಜ ಸೇವೆ ಮಾಡುವ ಸಲುವಾಗಿ ಇವತ್ತು ಎಷ್ಟೋ ಜನ ವೈಭವೀಕರಣದ ಸಮಾಜ ಸೇವೆ ಮಾಡ್ತಾರೆ. ಆದರೆ ಈ ಯುವಕ ಯಾವ ವೈಭವೀಕರಣವಿಲ್ಲ, ಯಾವುದೇ ದುಡ್ಡಿನ ಆಸೆಗಾಗಿ ಇಲ್ಲ. ಬಡ ನಿರ್ಗತಿಕರು, ಅನಾಥರು, ಬಸ್ ಸ್ಟ್ಯಾಂಡ್ದಲ್ಲಿ ತಿರುಗಾಡುವವರು, ಬುದ್ಧಿಮಾಂದ್ಯರು, ಅಂಗವಿಕಲರನ್ನು ಕರೆಕರೆದು ತಂದು ಅವರನ್ನು ಸ್ವಚ್ಛಗೊಳಿಸಿ ಅವರಿಗೆ ಕ್ಷೌರತನ ಮಾಡ್ತಾನಂದ್ರೆ ಇವನೆಂಥ ವೀರರಿ ಶೂರರಿ. ಇದೇ ಕಲಬುರಗಿ ಜಿಲ್ಲೆಯ ಇದೇ ಚಿತ್ತಾಪುರ ತಾಲೂಕಿನ ಒಂದು ಸೋಗೂರು ಗ್ರಾಮದ ಮಲ್ಲಿಕಾರ್ಜುನ ಹಡಪದಂದ ಸ್ಟೋರಿ ತೊಗೊಂಬಂದೇನಿ. ಆ ಯುವಕ ಏನು ಮಾತಾಡಿದಾನ ಕಂಪ್ಲೀಟ್ ವಿಡಿಯೋಗಳು ಹಾಕಾಕತ್ತೇನೆ. ಸಾವಿರಾರು ಜನರಿಗೆ ಕ್ಷೌರತನ ಮಾಡಿದ ಚಿತ್ರ ಸಹಿತ ಹಾಕಾಕತ್ತೇನೆ. ಈ ಮಲ್ಲಿಕಾರ್ಜುನ ಹಡಪದಿಗೆ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಜನರೆಲ್ಲರ ಬೆಂಬಲ ಕೊಡ್ರಿ. ಇಂಥ ಸ್ವಚ್ಛತೆಯ ಕಾರ್ಯಕ್ರಮ ಮಾಡುವಂಥ ಈ ಯುವಕನಿಗೆ ಒಂದು ಸ್ಪೆಷಲ್ ಲೈಕ್ ಮಾಡ್ರಿ. ನಿಮ್ಮ ಅನಿಸಿಕೆಗಳನ್ನು ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಮಲ್ಲಿಕಾರ್ಜುನ ಹಡಪದ ಮಾಡುತ್ತಿರುವ ಕಾರ್ಯ ಅದ್ಭುತ, ಶ್ಲಾಘನೀಯ. ಇವನಿಗೆ ರಾಜ್ಯ ಪ್ರಶಸ್ತಿ ಅಲ್ಲ, ಕೇಂದ್ರ ಪ್ರಶಸ್ತಿ ಕೊಟ್ಟರು ಕಡಿಮೆ. ಇದೇ ಕರ್ನಾಟಕ ರಾಜ್ಯದ ಅನೇಕ ಮಂತ್ರಿ ಮಾನ್ಯರದಿರಿ, ಇಂಥ ಪ್ರತಿಭೆಗಳನ್ನು ಗುರ್ತಾ ಮಾಡ್ರಿ. ನಿಮಗೂ ಒಂದು ಶ್ರೇಯಸ್ಸು ಸಿಗ್ತೈತಿ, ನೀವು ಮಂತ್ರಿ ಆಗಿದ್ದಕ್ಕೆ ಒಂದು ಉಪಯೋಗ ಆಗತೈತಿ. ಇದೇ ಕರ್ನಾಟಕ ರಾಜ್ಯದ ಕಲ್ಯಾಣ ಕರ್ನಾಟಕದ ಒಬ್ಬ ಪ್ರಾಮಾಣಿಕ ಮಂತ್ರಿ ಪ್ರಿಯಾಂಕಾ ಖರ್ಗೆ ತಕ್ಷಣ ಈ ಮಲ್ಲಿಕಾರ್ಜುನ ಹಡಪದನ ಕರೆದ ಒಂದು ಸನ್ಮಾನ ಮಾಡ್ತೀರಿ ಪ್ರಿಯಾಂಕಾ ಖರ್ಗೆ ಅವರೇ. ಕಡಕ ಜವಾರಿ ಕಾಕ, ಯಾವಾಗಲೂ ನೀವು ಮಾಡುತ್ತಿರುವ ಅದ್ಭುತ ಕಾರ್ಯಕ್ರಮಗಳ ಬಗ್ಗೆ ನೀವು ಮಂತ್ರಿ ಆದ ತಕ್ಷಣ ಏನು ಅಲ್ಲಿ ಸಮಾಜ ಸೇವೆ ಮಾಡಿದಿರಿ, ಪೆನ್ ಟು ಪೆನ್ ಮಾಹಿತಿ ಕೊಟ್ಟಿದ್ದೀನಿ. ಚಿತ್ತಾಪುರ ಇವತ್ತು ಎಲ್ಲರ ಚಿತ್ತ ಚಿತ್ತಾಪುರದತ್ತ. ನಿಮ್ಮ ಚಿತ್ತಾಪುರ ಕ್ಷೇತ್ರದಲ್ಲೇ ಇರುವಂಥ ಮಲ್ಲಿಕಾರ್ಜುನ ಹಡಪದಗೊಂದು ಸನ್ಮಾನ ಮಾಡ್ರಿ ಮಂತ್ರಿಗಳೇ. ಹಂಗಾದ್ರೆ ನಂಬರ್ 1 ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಬಟನ್ ಹೊಡಿರಿ. ಇವತ್ತು ರಾಜ್ಯಾದ್ಯಂತ ವಿಸ್ತಾರಗೊಳ್ಳುತ್ತಿರುವ ಈ ಚಾನಲ್ ನಿಮ್ಮ ಚಾನಲ್. ಸುದ್ದಿ ಹೇಳೋ ಕರ್ತವ್ಯ ನಮ್ಮದು, ಆಶೀರ್ವಾದ ಮಾಡುವ ಶಕ್ತಿ ನಿಮ್ಮದು. ನಮಸ್ಕಾರ.